Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೆ ಏನು ಅಂತಂದರೆ, IBPS ಮತ್ತು KAS exam date clash ಆಗಿರೋದ್ರಿಂದ ಸೊ ಈ ವಿಚಾರವನ್ನು ನಾವು ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋಗಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಯಾಕಂದರೆ ಈಗ ಆಲ್ರೆಡಿ KPSC ಅವರು ನಾವು ಅದೇ ದಿನಾಂಕದಂದು KAS ಎಕ್ಸಾಮನ್ನು ನಡೆಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಸುಮಾರು 50,000ಕ್ಕಿಂತ ಹೆಚ್ಚು ಕನ್ನಡ ಮೀಡಿಯಮ್ನ, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ವಿದ್ಯಾರ್ಥಿಗಳು IBPS ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಸೊ ಅವರೆಲ್ಲರಿಗೂ ಕೂಡ ಅನ್ಯಾಯ ಆಗ್ತಾ ಇರೋ ಕಾರಣದಿಂದ ನಾವು ಈ ವಿಚಾರವನ್ನು ನ್ಯಾಯಾಲಯಕ್ಕೆ ತೆಗೆದುಕೊಂಡು ಹೋಗುವ ಒಂದು ಅನಿವಾರ್ಯತೆ ಎದುರಾಗಿದೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಹೇಳ್ತೀನಿ, ಯಾರು ಕೂಡ ಬೇಜಾರಾಗಬೇಡಿ. ನಾವಿಲ್ಲಿ ಹೋರಾಟ ಮಾಡ್ತಿರೋದು KAS ಪರೀಕ್ಷೆ ನಡೀಬಾರ್ದು ಅಂತಲ್ಲ, IBPS ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಬಾರ್ದಂತ. ಸೊ ನಾನೀಗ ಆಲ್ರೆಡಿ ಒಂದು ವಾಟ್ಸಪ್ ಸಂಖ್ಯೆಯನ್ನು ಕೊಟ್ಟಿದ್ದೆ, ಅದಕ್ಕೆ ತುಂಬ ಜನ ಕೆಲವೊಂದಿಷ್ಟು ದಾಖಲಾತಿಗಳನ್ನ ಕಳಿಸ್ತಾ ಇದ್ದಾರೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ, ಯಾರು IBPS ಮತ್ತು KAS ಎರಡೂ ಪರೀಕ್ಷೆಗೂ ಕೂಡ ಅರ್ಜಿ ಸಲ್ಲಿಸಿದಿರಲ್ವಾ, ಯಾರಿಗೆ ತೊಂದರೆ ಆಗ್ತಿದೆ, ಒಂದು ಎಕ್ಸಾಮ್ ಬರೆಯೋದಕ್ಕೆ ಒಂದು ಎಕ್ಸಾಮ್ ಮಿಸ್ ಆಗ್ತಾ ಇದೆ, ಸೊ ಅಂಥವರು ನಿಮ್ಮ ಎರಡೂ ಹುದ್ದೆಗೆ ಅರ್ಜಿ ಸಲ್ಲಿಸಿರುವಂಥ ಅಪ್ಲಿಕೇಶನ್ ಅಂದರೆ ಅಪ್ಲಿಕೇಶನ್ ಫಾರ್ಮ್ KASದು ಆ್ಯಂಡ್ IBPSದು ಆ್ಯಂಡ್ ನಿಮ್ಮ ಆಧಾರ್ ಒಂದು ಪ್ರತಿಯ ಫೋಟೋವನ್ನು ನಾನು ಪಿನ್ ಮಾಡಿರುವಂಥ ಈ ಕಮೆಂಟಲ್ಲಿ ಪಿನ್ ಮಾಡಿರ್ತೀನಿ ಈ ವಿಡಿಯೋದಲ್ಲೂ. ಸೊ ಆ ವಾಟ್ಸಪ್ ಸಂಖ್ಯೆಗೆ ಕಳಿಸಿ. ಆ್ಯಂಡ್ ತುಂಬ ಜನಕ್ಕೆ ಒಂದು ಡೌಟ್ ಇದೆ, ನಿಮ್ಮ ಆಧಾರ್ ಕಾರ್ಡು ಅಥವಾ ನೀವು ಅಪ್ಲಿಕೇಶನ್ ಫಾರ್ಮ್ ಕಳಿಸೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಸೊ ಇಲ್ಲಿ ನಮ್ಮ ಹೋರಾಟಕ್ಕೆ ಅದು ಒಂದು ಸಪೋರ್ಟ್ ಆಗುತ್ತೆ ಡಾಕ್ಯುಮೆಂಟ್. Because ನಾವಲ್ಲಿ ಕೋರ್ಟಲ್ಲಿ ವಾದ ಮಾಡಬೇಕಾದ್ರೆ ಆ ವಿಚಾರ ಖಂಡಿತವಾಗಿಯೂ ಕೇಳ್ತಾರೆ, ಯಾರೆಲ್ಲೂ ಎರಡು ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದ್ದಾರೆ, ಯಾರಿಗೆ ತೊಂದರೆ ಆಗ್ತದೆ ಅಂತ. ಸೊ ಆ ಕಾರಣಕ್ಕಷ್ಟೇ ನಿಮ್ಮ ಅಪ್ಲಿಕೇಶನ್ ನೀಡಿದೆ. ಆ್ಯಂಡ್ ನಿಮ್ಮ ಆಧಾರ್ ಕಾರ್ಡ್ ಏನಿದೆ ನಾವು ಫೋಟೋ ಕೇಳಿದ್ವಲ್ಲ, ಜಸ್ಟ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಅಷ್ಟೇ. ನಮಗೆ ಅಲ್ಲಿ ನಿಮಗೆ ಆಧಾರ್ ಕಾರ್ಡ್ ಬೇಕು ಅಷ್ಟೇ. ಅದರಿಂದ ನಿಮಗೆ ಯಾವುದೇ ವೈಯಕ್ತಿಕವಾಗಿ ತೊಂದರೆ ಆಗಲ್ಲ. ಅದೇನೇ ತೊಂದರೆ ಆದರೂ ಕೂಡ ನಾವು ಅದರ ಹೊಣೆಯನ್ನು ಹೊತ್ಕೊಳ್ತೀವಿ. ದಯವಿಟ್ಟು ತೊಂದರೆ ಆಗಲ್ಲ, ಯಾವುದೇ ಅನ್ಯತೆ ಭಾವಿಸದೆ ನೀವು ದಯವಿಟ್ಟು ಕ್ವಿಕ್ಕಾಗಿ ಈ ಒಂದು ನಂಬರ್ಗೆ ನಿಮ್ಮ ಅಪ್ಲಿಕೇಶನ್ ಹಾಕಿರುವಂಥ ಅರ್ಜಿಯನ್ನು ಆ್ಯಂಡ್ ಆಧಾರ್ ಪ್ರತಿಯನ್ನು ಕಳಿಸ್ಕೊಡಿ. ಖಂಡಿತವಾಗಿ ನಮಗೆ ಸಹಾಯ ಆಗುತ್ತೆ. 100ಕ್ಕೆ 100ರಷ್ಟು ನಾವು ಈ ವಿಚಾರದಲ್ಲಿ ಗೆಲ್ಲುವ ವಿಶ್ವಾಸ ಇದೆ. ಯಾರು ಅಲ್ಲಿ ವಕೀಲರು ಕೂಡ ಅಷ್ಟೇ ತುಂಬ ಪ್ರತಿಷ್ಠಿತವಾಗಿರುವಂಥವ್ರು ವಾದ ಮಂಡನೆ ಮಾಡ್ತಾಯಿದ್ದಾರೆ. ಈ ಹಿಂದಿನ KAS ಒಂದು ಏನು ಹಗರಣ ಆದಾಗ ವಿಚಾರದಲ್ಲಿ ಯಾರಿದ್ರೋ ಅವರಿದ್ದಾರೆ. ಸೊ ದಯವಿಟ್ಟು ಸಹಾಯ ಮಾಡಿ, ಇದರಿಂದ ನಿಮಗೆ ಖಂಡಿತವಾಗಿಯೂ ಕೂಡ ನಿಮಗೆ ಹೆಲ್ಪ್ ಆಗೋದಕ್ಕೆ ನಾವು ಈ ವಿಚಾರವನ್ನು ಹೇಳ್ತಾ ಇರೋದಷ್ಟೇ. ಬೇರೆ ಏನು ಇದರಲ್ಲಿ ನಮ್ಮ ಸ್ವಾರ್ಥ ಸಾಧನೆಯಲ್ಲಿ ಯಾರು IBPS ಮತ್ತು KAS ಎರಡಕ್ಕೂ ಅರ್ಜಿ ಸಲ್ಲಿಸಿದ್ರ, ಸೊ ಅಂಥವರು ನಿಮ್ಮ ಅಪ್ಲಿಕೇಶನ್ ಫಾರ್ಮು ಮತ್ತು ಆಧಾರ್ ಕಾರ್ಡ್ ಪ್ರತಿಯನ್ನು ದಯವಿಟ್ಟು ಕ್ವಿಕ್ಕಾಗಿ ಒಂದು 1 ಅವರಲ್ಲಿ ನೀವು ಆ ಒಂದು ವಾಟ್ಸಪ್ ಸಂಖ್ಯೆಗೆ ಕಳಿಸ್ಕೊಡಿ. ಇದರಿಂದ ನಿಮ್ಗೆ ಯಾವುದೇ ತೊಂದರೆ ಇಲ್ಲ. ದಯವಿಟ್ಟು ಏನು ಕೂಡ ಆ ನಂಬರ್ಗೆ ನೀವು ಮೆಸೇಜ್ ಮಾಡೋದಾಗಲಿ ಪೋಸ್ಟ್ಮನ್ ವಿಚಾರ ಬಗ್ಗೆ ಅದು ಕೇಳಬೇಡಿ. ನೀವು ಜಸ್ಟ್ ಈಗ ನಮ್ಗೆ ಕಳಿಸಿ, ನಾವು ನೆಕ್ಸ್ಟ್ ನಿಮ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ, ಕಂಟಿನ್ಯೂಸ್ ಆಗಿ ಮಿಸ್ ಮಾಡಲ್ಲ. ದಯವಿಟ್ಟು ಇದೊಂದು ಕೆಲಸ ಮಾಡಿ. ಎಲ್ಲರಿಗೂ ಧನ್ಯವಾದ.